ನಮಸ್ಕಾರ ರೀ. ಇವತ್ತು ಏನು ಎಲ್ಲಿಗೆ ಬಂದೇನಪ್ಪ ಅಂದ್ರೆ ಮುಂಡಗೋಡ ತಾಲೂಕು ಅರ್ಶಿಣಗಿರಿ ಗ್ರಾಮಕ್ಕೆ ಬಂದೇನಿ ರೀ. ನಮ್ಮ ಯುವ ರೈತನ ಭೇಟಿ ಹಾಕ ಅವ್ನ ಹೊಲ್ದಾಗ ಏನೇನು ಮಾಡ್ಕೊಂಡಾನ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಿ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಲೈಕ್ ಮಾಡಿರಿ. ಇದೇ ರೈತ ನೋಡ್ರಿ, ನಮ್ಮ ಯುವ ರೈತನ ಭೇಟಿಯಾಗಿ ಎಲ್ಲ ವಿವರಣೆ ತೊಗೊಂಡಿದ್ದೀನಿ ರೀ. ಅದು ವಿಡಿಯೋದಾಗ ಐತಿ, ವಿಡಿಯೋನ ಪೂರ್ಣ ನೋಡಿ. ನಮಸ್ಕಾರ ರೀ, ಹೆಂಗದಿರಿ?
ನಮಸ್ಕಾರ ರೀ ಸರ್, ಆರಾಮದೀವಿ ರೀ, ನೀವು ರೀ?
ಈಗ ಇದನ್ನು ತರಕಾರಿ ಎಷ್ಟು ದಿನ ಆತ್ರಿ ಮಾಡ ಅಂತ?
ಇದು ನಾವು ಸುಮಾರು ಒಂದು ಹದಿನೈದು ಹದಿನಾರು ವರ್ಷದಿಂದ ಮಾಡ್ಕೊಂಡು ಬಂದೀವಿ ರೀ.
ಹ್ಞೂ ರೀ. ಇಷ್ಟು ಇಷ್ಟು ಹೊಲದಾಗ ಈಗ ಎಷ್ಟು ನೀವು ಮಾಡಿರಿ ಇದನ್ನ ಈ ಹೊಲದಾಗ?
ಈ ಒಂದು ಎಕರೆ ಐತೆ ಸರ್ ಇದೀಗೆಲ್ಲ ಸೇರಿ.
ಹ್ಞೂ
ಇಲ್ಲೊಂದು ಮೂರು ಗುಂಟೆ ಮುಳ್ಗಾಯಿ ಗಿಡ ಹಚ್ಚೇವಿ ರೀ.
ಹ್ಞೂ ಹ್ಞೂ
ಅಲ್ಲೇ ಒಂದು ಮೂರು ಗುಂಟೆ ಟಮಾಟೆ ಹಚ್ಚೇವಿ ರೀ.
ಹಾಂ
ಇಲ್ಲಿ ಚೌಳಿ ಗಿಡ ರೀ, ಬೆಂಡೆ ಗಿಡ ರೀ, ಎಲ್ಲ ಥರ ಸೊಪ್ಪು ಹಾಕ್ತೇವೆ ಸರ.
ಹಾಂ ಹಾಂ.
ಅದ್ರಾಗ ಹಗಲು ಬಳ್ಳಿ ರೀ.
ಇದು ಮಾರುಕಟ್ಟೆ ಮಾಡೋದು ಹೆಂಗೆ ರೀ ನೀವು?
ನಾವು ಕುಂತ ಮಾರ್ತೀವಿ ಸರ್, ಹೋಲ್ಸೇಲು ಕೊಡ್ತೇವೆ ರೀ.
ಹಾಂ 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 ಹ್ಞೂ ರೀ.
ಹೋಟ್ಲ್ ಆರ್ಡರ್ ಅದಾವೆ ರೀ. ನಾವು ಹೋಟ್ಲು ಆರ್ಡರ್ ಆಯ್ತು ರೀ, ಕುಂತು ಮಾರೋದಾತು ರೀ, ಹೋಲ್ಸೇಲು ಕೊಡ್ತೇವೆ ರೀ. ಅಂಗಡಿ ಅಂಗಡಿಗೆ ಕೊಡ್ತೇವೆ ರೀ, ಗುತ್ತಿಗೆ ಕೊಡ್ತೇವೆ ರೀ.
ಹ್ಞೂ ಹ್ಞೂ. ಯಾಕ್ರಿ ನೀವು ಇಷ್ಟು ಸಣ್ಣ ವಯಸ್ಸದಾಗ ಇದನ್ನೆಲ್ಲ ಮಾಡಕ್ಕೆ ನಿಂತೀರಿ? ಶಾಲೆ ಅದು ಕಲೀಲಿಲ್ಲನ್ರಿ ನೀವು?
ಶಾಲೆ ಕಲ್ತೀವಿ ರೀ, ಹನ್ನೆ ಸೆಕೆಂಡ್ ಇಯರ್ ಮಟ್ಟ ಕಲ್ತೇವೆ ರೀ.
ಹ್ಞೂ ರೀ.
ಕಲ್ತು ಎಷ್ಟು ಕಲ್ತರೂ ಅಷ್ಟೇ ಬಿಡಿರಿ, ನೌಕರಿ ಅಂತೂ ಸಿಗೋದಿಲ್ಲ ಅನ್ನೋ ಉದ್ದೇಶದಿಂದ ರೀ ನಾವು ರೈತರಾಗಿ ಬಿಡೋಣ ಅಂಥೇಳಿ.
ಹಾಂ.
ನಮ್ಗೆ ದಿನ ಸಾಕು ರೀ, ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ಅಂತೂ ಇನ್ಕಮ್ ಐತಿ, ಡೈಲಿ ಡೈಲಿ ಇನ್ಕಮ್ ಐತ್ರಿ.
ದಿನಾ ಇನ್ಕಮ್ ಐತ್ರಿ ನಾಲ್ಕು ಸಾವಿರ. ಹಾಂ ಹಾಂ ಹಾಂ
ಶನಿವಾರ ಒಂದಿನ ರಜೆ ರೀ ನಮ್ಗೆ, ಎಲ್ಲಿ ಹೋಗ್ಬೇಡ್ರಿ. ವಾರದಾಗ ಆರು ದಿನ ಮಾತ್ರ ಮಾರ್ಕೆಟಿಗೆ ಹೋಗೋದು ಅಷ್ಟೇ ರೀ.
ಹಾಂ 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 ಹಾಂ
ಒಳ್ಳೆ ಜಾಸ್ತಿ ನಮಗೆ ಮಿಕ್ತಪ್ಪ ಅಂದ್ರಾಗ ಹುಬ್ಳಿ ಎ ಪಿ ಎಮ್ ಸಿಗೆ ಗಾಡಿ ಬಿಡ್ತೇವೆ ರೀ.
ಹಾಂ. ನಿಮ್ದು ಗಾಡಿ ಅದಾವೆ, ಎಲ್ಲ ವೆಹಿಕಲ್ ಅದಾವೆ.
ನಮ್ದು ಗಾಡಿ ಐತಿ, ನಮ್ದು ಗಾಡಿ ಐತಿ.
ಈಗ ನಿಮ್ಮದು ವಾರಕ್ಕೆ ಈಗ ವಾ ನಾ ವಾರದಾಗ ಐದು ದಿನಾನು ನೀವು ತರಕಾರಿ ಮಾರ್ತೀರಿ ಅಂದ್ರೆ ಆರು ದಿನ ಆರು ದಿನ ಆದ್ರೆ ಈಗ ನಿಮ್ಗೆ ವಾರಕ್ಕೊಂದು ಐವತ್ತು ಸಾವಿರ ರೂಪಾಯಿ ಇನ್ಕಮ್ ಮಾಡ್ತೀರಿ ನನ್ನ ಲೆಕ್ಕದಾಗ.
ಆರು ದಿನ ಸರ್. ಹಾಂ ಸರ್.
ನಾಲ್ಕು ಸಾವಿರ ಐದು ಸಾವಿರ ಅಂದ್ರೆ ಒಂದು ಹಾಂ
ನಾಲ್ಕು ಸಾವಿರ ಅಂದರು ಸರ ಒಂದು ಇಪ್ಪತ್ತೈದು ಸಾವಿರ ಅಂತೂ ಮಿನಿಮಮ್ ಐತಿ ವಾರಕ್ಕೆ.
ಮಿನಿಮಮ್ ವಾರಕ್ಕೆ. ನೀವು ಯಾವುದು ಗೌರ್ಮೆಂಟ್ ಜಾಬ ಬ್ಯಾಡಲ್ರಿ ನಿಮ್ಗೆ?
ಬ್ಯಾಡಲ್ರಿ ಸರ್, ಎದಕ್ಕೆ ಬೇಕು ರೀ? ನಾವೆಲ್ಲ ಅಷ್ಟೆಲ್ಲ ಕಲಿತು ಅವ್ರ ಹತ್ರ ಹೋಗಿ ಬದ್ ನಿಲ್ಲೋದು ಎದಕ್ಕೆ ಬೇಕು ರೀ?
ಓಹೋ ಹೋ, ನಿಮ್ಮ ಜಮೀನ್ಯಾಗ ನೀವು ಮಾಡ್ಕೋಬೇಕಂಥೇಳಿ ಪ್ಲ್ಯಾನ್ ಮಾಡಿರಿ.
ಹೌದು ಹೌದು ರೀ.
ಈಗ ಏನು ಮಾಡಿರಿ? ಇದು ಇದು ಏನು ರೀ ಇದು ಮುಳುಗಾಯಿ?
ಇದು ಬದ್ನೆ ಗಿಡ ಸರ್. ಇದು ಈಗ ಮಿನಿಮಮ್ ಹಚ್ಚಿ ಒಂದು ಎರಡೂವರೆ ತಿಂಗ್ಳು ಆಯ್ತು ರೀ.
ಹಾಂ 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 ಹಾಂ.
ಈಗ ಕಾಯಿ ಆಗತ್ತವ ರೀ ಸರ್, ಅಲ್ಲಲ್ಲೇ ಇಲ್ಲಿ ನೋಡಿರಿ ಸರ್, ಕಾಯಿ ಹಿಡ್ದಾವ್ರಿ ಈಗ.
ಹಾಂ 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 ಕಟಾವು ಮಾಡ್ಬೇಕನ್ರಿ ಇದನ್ನ?
ನಾಳೆಯಿಂದ ಸ್ಟಾರ್ಟ್ ಮಾಡ್ಬೇಕು. ಈಗ ಟಮಾಟಿ ಬಂದೈತ್ರಿ ಈಗ.
ಹಾಂ ರೀ.
ದಿನದಾಗಂದ್ರೆ ಒಮ್ಮೆ ದಿನ ಡೈಲಿ ಅಂದರು ಸರ ಹತ್ತು ಬಾಕ್ಸ್ ಇರ್ತದೆ.
ಹಾಂ, ಹತ್ತು ಬಾಕ್ಸ್ ಹೊಕ್ಕಾವ್ರಿ. ಓ ಬೋ ಬೋ.
ಡೈಲಿ ಹತ್ತು ಬಾಕ್ಸ್ ರೀ, ಇಪ್ಪತ್ತು ರೂಪಾಯಿ ಹಿಂಗೆಲ್ಲ ರೇಟ್ ಐತೆ ಸರ್.
ಇದನ್ನ ನೀವು ಯಾವ ರೀತಿ ಹಚ್ಚಿರಿ? ಇದನ್ನ ಇದನ್ನ ಗಿಡನ ನೀವು ಸೀಡ್ಸ್ ಸೀಡ್ಸ್ ಬೀಜ ತಂದು ಹಚ್ಚಿರಿ?
ಇಲ್ಲ ಸರ್, ಅಗಿನ ತಂದೇವ್ರಿ ನಾವು, ಅಗಿ ಮಾರಕಂತೇವಿ.
ಅಗಿ ಮಾರಾಕ ತಂದು ಹಚ್ಚಿರಿ. ಇದನ್ನ ಎಷ್ಟು ಫೂಟಿಗೆ ಒಂದು ಹಚ್ಚಿರಿ ಇದನ್ನ?
ಇದು ಎರಡು ಫೂಟಿಗೆ, ಎರಡೂವರೆ ಫೂಟಿಗೆ ಒಂದೊಂದು ಅಗಿ ಕುಂತತ್ರಿ.
ಎರಡೂವರೆ ಫೂಟ್.
ಹಾಂ ರೀ.
ಅಗಲಕ್ಕೆ ರೀ?
ಅಗ್ಲಕ್ಕೆ ಸರ ಎರಡೂವರೆ ಫೂಟ್ ಐತ್ರಿ.
ಹಾಂ
ಹಿಂಗೆ ಉದ್ದಕ್ಕೂ ಸರ ಎರಡೂವರೆ ಫೂಟ್ ರೀ.
ಯಾ ಹಾಂ ಟೋಟಲ್ ಚಮ್ ಹಂಸವಕ್ಕೆ ಎರಡೂವರೆ ಫೂಟ್.
ಒಟ್ಟು ಹಮ್ಚೌಕ್ ರೀ, ಎರಡೂವರೆ ಫೂಟಿಗೆ ಒಂದು ಗಿಡ ಐತ್ರಿ. ಎರಡೂವರೆ ಫೂಟ್ ರೀ. ಹಾಂ ರೀ.
ಇದ್ರಲಿಂದ ನಿಮ್ಗೆ ಇದು ಕಂಡ್ರಿ. ಇದ್ರೊಳಗೆ ಏನೇನು ಮಾಡ್ಕೊಂಡ್ರಿ ಈಗ?
ಇದ್ರೊಳಗೆ ಸರ ಬದ್ನೆ ಗಿಡ ಐತ್ರಿ, ಎಲ್ಲ ಥರ ಸೊಪ್ಪು ಐತ್ರಿ.
ಹಾಂ
ಕೊತ್ತಂಬರಿ, ಮೆಂತ್ಯ, ಸಬ್ಬಸ್ಗಿ, ಪಾಲಕ್, ಕಿರಿಕ್ ಸಾಲಿ ಐತ್ರಿ, ಚೌಳಿ ಗಿಡ ಐತ್ರಿ, ಬೆಂಡೆ ಗಿಡ ಐತ್ರಿ.
ವಾ ಹಾಂ ಇಲ್ಲಿ ಹುಬ್ಬಳ್ಳಿ ಮಾರ್ಕೆಟ ಬಂದೈತ್ರಿ ನಿಮ್ಮ ಹೊಲ್ದಾಗ ಈಗ ಈ ರೀತಿ.
ಹಾಂ, ಹಂಗೆ ಐತೆ ಸರ, ಹಂಗೆ ಐತ್ರಿ.
ಹಾಂ ಹಾಂ ಇದನ್ನ ಎಲ್ಲ ರೈತರು ಇದನ್ನ ಅನು ಅಳವ ಅಳವಡಿಸ್ಕೊಂಡ್ರೆ ಯಾರ್ದು ಕೆಲ್ಸಕ್ಕೆ ಹೋಗೋದೇನು ಬೇಡ, ಸ್ವಾವಲಂಬಿ ಆಗ್ಬೋದು ರೀ.
ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ ರೀ ಸರ.
ಹಾಂ
ಕೆಲ್ಸಕ್ಕೆ ಹೋಗಿ ಸುಮ್ಮನೆ ಅವ್ರ ಕೂಟ ಎಲ್ಲ ಜಂಜಾಟ ಮಾಡಿ ಅವಶ್ಯಕತೆ ಇಲ್ಲ ಸರ್.
ಹಾಂ ಇದು ಒಳ್ಳೆ ನಿಮ್ಗೆ ಲಾಭ ಅನ್ಸೈತ್ರಿ.
ಲಾಭ ಆಗೈತೆ ಸರ್.
ಈಗ ನೋಡ್ಕೊಂಬರೋಣ್ರಿ ಇದು ಏನೇನು ಹಾಕಿರಿ ಅನ್ನೋದು.
ಆಯ್ತು ಸರ್, ಬರ್ರಿ.
ಇದೇನು ರೀ ಇದು? ಇದನ್ನ ಏನೋ ಮಾಡಿರಲ್ಲ,
ಇದು ಕಿರಿಕ್ ಸಾಲಿ ಸರ್ ಇದು.
ಇದು ತರಕಾರಿ ಒಳಗೆ ಬರ್ತೈತೇನ್ರಿ ಇದು?
ಹಾಂ ರೀ, ಸೊಪ್ಪನ್ಯಾಗ ಬರ್ತೈತೆ ರೀ.
ಓಹೋ, ಇದೇನು ರೀ ಇದು ಇಲ್ಲಿ ಇದು ಮಾಡ್ಕೊಂಡ್ರಲ್ಲ?
ಇದು ಚೌಳಿ ಗಿಡ ಸರ್ ಇದು.
ಇದ್ರದ್ದು ಕಾಯಿಪಲ್ಯ ಭಾಳ ರೇಟ್ ಐತೇನ್ರಿ ಇದಕ್ಕೆ?
ಇದು ಸದ್ಯದ ರೇಟ್ ನಲ್ವತ್ತು ರೂಪಾಯಿ ಐತೆ ಸರ್, ಕೆ ಜಿಗೆ ಸರ್.
ನಲ್ವತ್ತು ರೂಪಾಯಿ ಐತಿ. ಹಾಂ, ಇದು ಎಷ್ಟು ದಿನ ಆತ್ರಿ ಇದು?
ಇದು ಎರಡೂವರೆ ತಿಂಗ್ಳದ್ದು ಆಯ್ತು ನೋಡಿರಿ ಸರ್, ಬೀಜ ಹಾಕ್ಯದ.
ಹಾಂ,
ಈಗ ಒಂದು ಎರಡು ಬೀಡು ಹರಿದೆ ಸರ್ ಈಗ.
ಇದು ನೀರು ಉಣ್ಸೋದು ಹೆಂಗೆ ರೀ ಇದು? ನೀರು ಭಾಳ ಬೇಕಾ ಏನು ಕಡಿಮೆ?
ನೀರು ಒಂದು ಎಂಟು ದಿನಕ್ಕೊಮ್ಮೆ ಬಿಡ್ಬೇಕು ಸರ್ ಅದು.
ಕಡಿಮೆ ನೀರಿದ್ರೆ ಸಾಕು.
ಕಡಿಮೆ ನೀರಿದ್ರೆ ನಡಿತೈತೆ ರೀ ಅದು.
ಇದನ್ನೆಲ್ಲ ನೀವು ಬೇರೆಯವ್ರ ಕಡೆಯಿಂದ ತಿಳ್ಕೊಂಡು ಮಾಡ ಅಂತೀರೋ ಏನು ನೀವು ಕಲ್ತು ಬಂದ ದಾರಿಯೋ ಇದು?
ಏನು ಕಲ್ತು ಬಂದಿದ್ದು ಅನ್ನಕೇನ್ರಿ, ನಾವು ಅಪ್ಪಾರ ಮಾಡ್ಕೊಂಡು ಬಂದಿದ್ದೆ ರೀ.
ಅದನ್ನು ನೀವು ಓಹೋ, ಇದೇನು ರೀ ಇದು?
ಹ್ಞೂ, ನಾವು ಮಾಡತ್ತೇವೆ ರೀ. ಇದು ಹಗಲು ಬಳ್ಳಿ ಸರ್ ಇದು.
ಓ, ಇದಕ್ಕೆ ರೇಟ್ ಐತೆ ಬಿಡ್ರಿ. ನಾವು ಇದನ್ನು ತೊಗೊಂಬರ್ತೇವಲ್ಲ
ಇದು ಮಾರ್ಕೆಟ್ನಾಗ ಈಗ ಅರವತ್ತು ರೂಪಾಯಿ ಕೆ ಜಿ ಐತ್ರಿ ಸರ್ ಅದು.
ಇದು ಇದು ಓಹೋ, ಇಷ್ಟ ಜಾಗದಾಗ ನೀವು ಈ ರೀತಿ ಅಚ್ಚುಕಟ್ಟಾಗಿ ಮಾಡ್ಕೊಂಡಿರಿ ಅಂದ್ರೆ ನೀವು ಎಲ್ಲ ಭಾಳ ಇದ್ರಾಗ ನುರ್ತಿರ್ಬೇಕ್ರಿ ಇದ್ರಾಗ.
ಹಾಂ, ಅರವತ್ತು ರೂಪಾಯಿ ಕೆ ಜಿ ಐತಿ. ಹೌದು ಸರ್, ಒಂದು ಹದಿನೈದರಿಂದ ಹದಿನಾರು ವರ್ಷ ಅನುಭವ ಐತ್ರಿ ಇದ್ರಾಗ.
ಇದನ್ನ ಕಾಯಿಪಲ್ಯ ಎಲ್ಲ ತೊಗೊಂಡು ಹೋಗಕ್ಕೆ ನಿಮ್ಮ ವಾಹನ ಅದಾವ ಗಾಡಿ.
ನಮ್ಮ ಗಾಡಿ ಅದಾವೆ ರೀ.
ಓಹ್, ಇದು ಒಂದು ಎಕರೆದಾಗ ಇಷ್ಟು ನೀವು ಉತ್ಪನ್ನ ತೆಗಿತೀರಿ ಅಂದ್ರೆ ಅಡ್ಡಿ ಇಲ್ಲ ಬಿಡ್ರಿ ಇದು.
ಹಾಂ, ಒಂದು ಎಕರೆ ಅದಾವೆ ಸರ್.
ಇದು ಗೌರ್ಮೆಂಟ್ ನೌಕರಿ ಮಾಡಿದ್ರು ಯಾರಿಗೆ ಇದೇನು,
ಎದಕ್ಕೆ ಬೇಕು ಬಿಡ್ರಿ ಸರ್ ಗೌರ್ಮೆಂಟ್ ನೌಕರಿ?
ಈಗ ಗೌರ್ಮೆಂಟ್ ನೌಕರಿ ಮಾಡಿದ್ರು ನೀವು ಅವ್ರ ಕೆಳಗೆ ಮಾಡ್ಬೇಕು. ಈಗ ನಿಮ್ಮ ಕೆಳಗೆ ಹತ್ತು ಜನ ದುಡಿತಾರನ.
ಅವ್ರ ಕೈ ಕೆಳಗೆ ಮಾಡ್ಬೇಕಲ್ರಿ. ಈಗ ನಮ್ಮ ಕೆ ಕೈ ಕೆಳಗನ ಒಂದು ಹತ್ತು ಜನ ದುಡ್ದಂಗೆ ರೀ ಇದು.
ಓಹೋ, ಬರ್ರಿ ಅಲ್ಲಿ ಮುಂದೆ ನೋಡೋಣ ಏನು ಮತ್ತು.
ರೇಟ್ ಐತೆ ಇನ್ನು?
ಇಲ್ಲ ರೀ ಸರ್, ಇನ್ನೂ ಭಾಳ, ಇನ್ನೂ ಒಂದು ಎರಡು ಮೂರು ತಿಂಗಳು ಬರ್ತದೆ ರೀ ಅದು.
ಓಹೋ ಹೋ.
ಎರಡು ತಿಂಗಳಂತೂ ಮಿನಿಮಮ್ ಬರ್ತದೆ ಸರ್ ಅದು.
ಹ್ಞೂ ಹ್ಞೂ. ಇದನ್ನು ಕಿಟ್ ಮಾರಿರೇನ್ರಿ ಇದನ್ನು?
ಇನ್ನು ಎರಡು ದಿನ ಆಯ್ತು ಸರ್ ಕೀಳಾಕತ್ತೀಗ.
ಹ್ಞೂ ಹ್ಞೂ ಹ್ಞೂ.
ಇನ್ನೂ ಒಂದು ಎರಡು ದಿನದ್ದು ಐತ್ರಿ ಇದು.
ಇದು ಕೆ ಜಿ ಹೆಂಗೆ ಹೋಗತ್ತೆ, ಹೆಂಗೆ ಹೋಗತ್ರಿ ಇದು?
ಇದು ಪೀಸ್ ಲೆಕ್ಕ ರೀ, ಇದು ಶಿವ್ ಲೆಕ್ಕ ರೀ.
ಹಾಂ. ಓ, ಶೂಡ್ ಶೂಡ್ ಕಟ್ಟಿ ಕೊಡ್ತೀರಿ.
ಐದು ರೂಪಾಯಿಗೆ ಒಂದು ಸೀಡ್.
ಓ, ಅದೇನು ರೀ ಅದು? ಅದು ಕೊತ್ತಂಬರಿ ಏನು ರೀ ಅದು?
ಇದು ಸಬ್ಬಸಿಗೆ ಸರ್, ಅದು
ಸಬ್ಬಸ್ಗೆ ಏನು ರೀ ಇದು?
ಸಬ್ಬಸಿಗೆ ನೋಡಿರಿ ಸರ್.
ಓ, ಇದು ಇದನ್ನು ಹೆಂಗೆ ಮಾರ್ತೀರಿ ನೀವು? ಇದು ಶೂಡ್ಗಟ್ಲೆ
ಇದು ಸೀಡು ಗಟ್ಲೆನ ರೀ, ಐದು ರೂಪಾಯಿ ಸರ್.
ಇದು ಐದು ರೂಪಾಯ್ದಂಗೆ ಮಾರ್ತೀರಿ ಇದನ್ನು.
ಐದು ರೂಪಾಯಿ ಸರ್.
ಓ, ಇದರಿಂದ ಒಟ್ಟು ನೀವು ಲಾಭದಾಗ ಅದೀರಿ.
ಐತೆ ಸರ್, ಲಾಭ ಐತ್ರಿ.
ಹಾಂ ಹಾಂ ಹಾಂ. ಈಗ ಮುಂದೆ ಮಾಡುವಂಥ ರೈತರಿಗೆ ಏನು ಸಜೆಷನ್ ಕೊಡ್ತೀರಿ ನೀವು ಇದರಿಂದ?
ಮಾಡಿರಿ ಎಲ್ಲರೂ ಚಂದಗಾರಿ. ಸುಮ್ಮನೆ ಇನ್ನೊಬ್ಬರ ಕೈ ಕೆಳಗೆ ಕೆಲ್ಸಕ್ಕೆ ಹೋಗೋದು ಏನೈತಿ?
ಹಾಂ ಹಾಂ.
ನಾವು ಉದ್ಧಾರ ಆಗ್ಬೇಕು, ಜನನೂ ಉದ್ಧಾರ ಆಗ್ಬೇಕು, ಉಳ್ದವರು ಉದ್ಧಾರ ಆಗ್ಬೇಕು.
ಓ ಹೋ ಹೋ. ಇದು ಒಟ್ಟು ಈ ನೀರಿಂದ ಕಡಿಮೆ, ಇದಕ್ಕೆ ನೀರು ಬೇಕು ರೀ ಇದಕ್ಕೆ.
ನೀರು ಸ್ವಲ್ಪ ಕಡಿಮೆ ಇದ್ದರೂ ನಡಿತೈತೆ ಸರ್.
ಹಾಂ ಹಾಂ.
ಎಂಟು ದಿನಕ್ಕೊಮ್ಮೆ ಹತ್ತು ದಿನಕ್ಕೊಮ್ಮೆ ನೀರು ಬಿಟ್ಟರೆ ನಡಿತೈತಿ.
ಇಷ್ಟು ನೀವು ಖರ್ಚು ಮಾ ಇಷ್ಟೆಲ್ಲ ನೀವು ಬೀಜ ಆಗಿ ಎಲ್ಲ ತಂದು ಹಚ್ಕೊಂಡು ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಬಂತು ರೀ?
ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಮಟನೂ ಬರ್ತದೆ ಸರ್ ಖರ್ಚು.
ಖರ್ಚು ಬಂತು ರೀ. ಉತ್ಪನ್ನ ಎಷ್ಟು ಹೇಳ್ತೀರಿ ಇಷ್ಟು ನಿಮ್ಮ ಅಂದಾಜು?
ಏಳರಿಂದ ಒಂದು ಎಂಟು ಲಕ್ಷ ದುಡಿಬೋದು ಸರ್.
ಈಗ ಈಗ ನಿಮ್ಗೆ ಬರೋ ಅಂದಾಜಿನ ಲೆಕ್ಕದಾಗ ಏಳರಿಂದ ಎಂಟು ಲಕ್ಷ.
ಎಂಟು ಲಕ್ಷ ಅಂತೂ ಮಿನಿಮಮ್ ಬರ್ತದೆ ಸರ.
ಎಷ್ಟು ತಿಂಗ್ಳದಾಗ? ಮೂರು.
ಒಂದು ನಾಲ್ಕು ತಿಂಗ್ಳದಾಗ ರೀ.
ಈಗ ಇದು ಬರೋದು ಎಷ್ಟು? ನಾಲ್ಕು ತಿಂಗಳದಾಗ ಎಂಟು ಲಕ್ಷ.
ನಾಲ್ಕು ತಿಂಗ್ಳದಾಗ ಒಂದು ಲಕ್ಷ ರೂಪಾಯಿ ಖರ್ಚು ಐತ್ರಿ ಒಂದು ಎಕರೆಗೆ.
ಹಾಂ ಹಾಂ. ಈ ರೀತಿ.
ಎಂಟು ಲಕ್ಷ ರೂಪಾಯಿ ಹುಡ್ಕೊಂಡ್ರು ಸರ ಒಂದು ಏಳು ಲಕ್ಷ ರೂಪಾಯಿ ಮಿನಿಮಮ್ ಉಳ್ದ ಉಳಿತೈತಿ.
ಹಾಂ, ಇಷ್ಟು ಈ ರೀತಿ ಪೀಕ್ ಮಾಡಕ್ಕೆ ಒಟ್ಟು ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಖರ್ಚು ಬರ್ತದೆ ಟೋಟಲ್.
ಈ ರೀತಿ ಪೀಕ್ ಮಾಡಕ್ಕೆ ಒಂದು ಲಕ್ಷ ರೂಪಾಯಿ ಖರ್ಚು ಬರ್ತೈತೆ ರೀ.
ಹಾಂ,
ಒಂದು ಮಿನಿಮಮ್ ಒಂದು ಏಳು ಲಕ್ಷ ರೂಪಾಯಿ ಉಳಿತೈತೆ ಸರ್.
ಒಟ್ಟು ಟೋಟಲ್ ಏಳು ಲಕ್ಷ ರೂಪಾಯಿ ಉಳಿತೈತಿ ನಿಮ್ಮ ಅಸಲು ಬಂದು.
ಹಾಂ, ಉಳಿತೈತೆ ಸರ್. ಅಸ್ ಅಸಲು ಬಂದು ಒಂದು ಖರ್ಚು ಒಂದು ಲಕ್ಷ ಆಗಿರ್ತೈತೆ ಅಂದ್ರೆ ಒಟ್ಟು ಟೋಟಲ್ ಎಂಟು ಲಕ್ಷ ಆದ್ರೆ ನಾವು ಒಂದು ಲಕ್ಷ ರೂಪಾಯಿ ಖರ್ಚು ತೆಗೆದ್ರು ಒಂದು ಏಳು ಲಕ್ಷ ಮಿನಿಮಮ್ ಉಳಿತೈತೆ ಸರ್.
ಹಾಂ, ಈಗ ಒಂದು ಎರಡು ಮೂರು ಲಕ್ಷ ರೂಪಾಯಿ ಉತ್ಪನ್ನ ಬಂದಿರ್ಬೋದು ನಿಮ್ಗೆ.
ಈಗ ಮಿನಿಮಮ್ ಒಂದು ಮೂರು ಮೂರು ಲಕ್ಷ ರೂಪಾಯಿ ಒಂದು ಬಂದೈತೆ ರೀ.
ಬಾ ಬಾ ಬಾ.
ಒಂದು ಒಂದೂವರೆ ಎರಡು ತಿಂಗಳದಾಗ ಅಂದ್ರೆ ಬಂದೈತೆ ಸರ್ ಅಷ್ಟು.
ನಿಮ್ಮಂಥ ಯುವಕರು ಯಾಕ್ರಿ ಸುಮ್ಮನೆ ಹಳ್ಳಿ ಬಿಟ್ಟು ಹೋಗ್ತಾರ ಅಂತ ನನಗೆ ಹತ್ತ ಅಂತೈತಿ. ಈಗ ಜಮೀನಿದ್ದವ್ರು ಈ ರೀತಿ ಮಾಡಿಕೊಂಡ್ರೆ
ಹೋಗ್ಬಾರ್ದು ರೀ ಸರ. ಹಳ್ಳಿ ನಮಗೆ ಹತ್ತು ಇಪ್ಪತ್ತು ಎಕರೆಗಿಂತ ಒಂದು ಎಕರೆ ಇದ್ದರೂ ಟೆಕ್ನಾಲಜಿಯಿಂದ ದುಡಿದ್ರೆ ಐತೆ ಸರ.
ವಾ. ಬರ್ರಿ ಮುಂದೆ ನೋಡೋಣ. ಇದು ಯಾವ್ದ್ರಿ ಇದು?
ಇದು ಕೊತ್ತಂಬರಿ ಸರ್, ಇದು
ಹಾಂ ಹಾಂ. ಇದು Ashoka seeds.
ಅಶೋಕ ಸೀಡ್ಸ್ ಅಂತ ಹೇಳ್ರಿ. Ashoka seeds thirty days ಅಂತ ಇರ್ತೈತೆ ರೀ.
ಹಾಂ ಹಾಂ. ಮೂವತ್ತು ದಿನಕ್ಕೆ ಬಂದ್ಬಿಡೋದೇನು ರೀ ಇದು?
ಮೂವತ್ತು ದಿನಕ್ಕೆ ಬರ್ತೈತೆ ರೀ.
ಇದು ರೀ ಇದು ನೀವು ಸಬ್ಬಸಿಗೆ ಹಾಕಿರಲ್ಲ,
ಇದು ಇದು ಮೂವತ್ತು ದಿನಕ್ಕೆ ಬರ್ತೈತೆ ರೀ.
ಮೂವತ್ತು ದಿನಕ್ಕೆ ಬಂದ್ಬಿಡೋದೇನು ರೀ ಇದು?
ಇದು ನಾಳೆ ಕೀಳಾಕ ಬರ್ತೈತೆ ರೀ. ನಾಳೆಗೆ ಮೂವತ್ತು ದಿನ ಕರೆಕ್ಟ್ ಆಯ್ತು ಸರ್. ಇದು ಹಾಂ, ಸಬ್ಬಸಿ ಆಗಲಿ, ಕೊತ್ತಂಬರಿ ಆಗಲಿ, ಮೆಂತ್ಯ ಆಗಲಿ ನಾಳೆಯಿಂದ ಸ್ಟಾರ್ಟ್ ಸರ್ ಇದು.
ಈ ಸಬ್ಬಸಿಗೆ ಕಿತ್ತು ಮಾರೋದ ಇದು. ಅಬ್ಬಾ, ಇದರಿಂದ ನಿಮ್ಗೇನು ಲುಕ್ಸಾನ್ ಅಂತೂ ಇಲ್ರಿ?
ಲುಕ್ಸಾನ್ ಅಂತೂ ಇಲ್ಲ ಸರ್, ಒಮ್ಮೊಮ್ಮೆ ಆಕ್ಕವ್ರಿ.
ಹ್ಞೂ.
ಲಾಭ ಲುಕ್ಸಾನಿ ಎಲ್ಲ ಇರುದ ರೀ, ಎಲ್ಲನೂ ಸಹಿಸ್ಕೋಬೇಕು ರೀ.
ಆದರೂ ಮುಂದೆ ಬರೋ ಯುವಕರಿಗೆ, ಯುವ ರೈತರಿಗೆ ನೀವು ಇದೊಂದು ಮಾದರಿ ನೋಡ್ರಿ. ಇದು ಈ ರೀತಿ ಮಾಡ್ಕೊಂಡಿರಿ ಅಂದ್ರೆ ಇದು ಗ್ರೇಟ್ ರೀ ನೀವು.
ಹೌದು ಸರ.
ಇದು ಒಂದೇ ಎಕರೆ ಜಮೀನ್ಯಾಗ ಮಾಡ್ಕೊಂಡಿದ್ರಿ ಇದು ನೀವು.
ಒಂದು ಎಕರೆ ಜಮೀನಾಗ ಮಾಡ್ಕೊಂಡೇವೆ ಸರ್ ಇಷ್ಟೆಲ್ಲ.
ಬೋರ್ ನೀರು ಎಷ್ಟೈತೆ ರೀ?
ಈಗ ಎಂಟು ಜೆಟ್ ಹೊಡಿತಾವೆ ಸರ್ ನಮ್ದು.
ಹಾಂ ಹಾಂ ಹಾಂ. ಇದು ವಾರಕ್ಕೊಂದ್ಸಲ ನೀರು ಕೊಡ್ತೀರಿ ಇದಕ್ಕೆ.
ವಾರಕ್ಕೊಮ್ಮೆ ಸ ಒಂದು ಸಾರಿ ನೀರು ಕೊಡ್ತೇವೆ.
ಇದನ್ನ ಈ ರೀತಿ ಮಾಡ್ಕೊಂಡ್ರಲ್ಲ, ನೀವೇ ಮಾಡಿರಿ ಇದನ್ನ ಮಡಿ ಗಿಡಿ?
ನಾವೇ ಎಲ್ಲ ಮಾಡೇವಿ ಸರ್ ಇದನ್ನ.
ಹಾಂ ಹಾಂ ಹಾಂ. ಈ ರೀತಿ ಮಾಡ್ಕೊಂಡ್ರಿ ಒಟ್ಟ ಭಾರಿ ಸುಪ್.
ಇದು ಎಷ್ಟು ದಿನ ಆತ್ರಿ ಇದು?
ಇದು ಎರಡು ತಿಂಗ್ಳಕ್ಕೆ ಎರಡು ತಿಂಗ್ಳಕ್ಕೆ ಅಂದ್ರೆ ಕಾಯಿ ಸ್ಟಾರ್ಟ್ ಆಗೈತೆ ಸರ್ ಇದು.
ಎರಡೂವರೆ ತಿಂಗಳಿಂದ ಕಟಾವು ಸ್ಟಾರ್ಟ್ ಆಗೈತಿ.
ಹ್ಞೂ, ಸ್ಟಾರ್ಟ್ ಆಗೈತೆ ರೀ. ಈಗ ಮಿನಿಮಮ್ ಒಂದು ಹದಿನೈದು ದಿನ ಆತು ರೀ ನಾವು ಹರಿಯಾಕತ್ತೀನಿ.
ಹ್ಞೂ, ಇದು ಮಾರ್ಕೆಟ್ ಹೆಂಗೈತಿ ರೀ ಟಮಾಟಿ ಗಿಡ?
ಇದು ಇಪ್ಪತ್ತು ರೂಪಾಯಿ ಐತೆ ಸರ್.
ಅಡ್ಡಿಲ್ಲಲ್ರಿ. ಏನು ರೀ ಇದು ರೈತರ ಸುಮ್ಮನೆ ಯಾವ್ದಕ್ಕೆ ರೀ I T B T ಕಂಪ್ನಿಗೆ ಹೋಗಿ ಸುಮ್ಮನೆ ಇದು ಮಾಡ್ಕೊಳೋದು? ನಿಮ್ಮಂಗೆ ಈ ಎಲ್ಲ ಯುವ ರೈತರು ಈ ರೀತಿ ಮಾಡ್ಕೊಂಡ್ರೆ ಹೆಂಗೆ ಆಗ್ಬೋದು ರೀ?
ಆಕೈತೆ ಸರ, ಮಾಡಿದ್ರೆ ಐತ್ರಿ. ಧೈರ್ಯಂ ಸರ್ವತ್ರ ಸಾಧನಂ ಅಂತಾರಲ್ಲ ರೀ, ಹಂಗೈತ್ರಿ ಇದ್ರಾಗು.
ಓಹೋ, ನೋಡ್ರಿಪ್ಪ, ಈ ರೀತಿ ನಮ್ಮ ರೈತನ ಭೇಟಿಯಾಗೇನಿ. ನೀವು ಸಣ್ಣ ಪುಟ್ಟ ಹಿಡುವಳಿ ಕಮ್ತಾ ಇದ್ದವ್ರು ಈ ರೀತಿ ನೀವು ಮಾಡಿರಿ, ಮಾಡಿ ಮುಂದೆ ಬರ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ರೀ. ಮುಂದಿನ ವಿಡಿಯೋದಾಗ ಬರ್ತೇವೆ ರೀ ಮತ್ತೆ ಹೊಳ್ಳಿ.
ನಮಸ್ತೆ ಸರ್.